ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ತಪ್ಪು ಮಾಡದವರು ಯಾರವ್ರೆ, ತಪ್ಪೇ ಮಾಡದವರು ಎಲ್ಲವ್ರೆ? ಅದು ಹೌದು ಬಿಡಿ. ಆದ್ರೂ ಗೊತ್ತೋ ಗೊತ್ತಿಲ್ಲದೆಯೋ ಮಾಡಿರೋ ತಪ್ಪಿಗೆ ಶಿಕ್ಷೆಯಂತೂ ಆಗೇ ಆಗತ್ತೆ. ಅದ್ರಿಂದ ತಪ್ಪನ್ನ ಅಪ್ಪಿತಪ್ಪಿಯೂ ಮಾಡಬಾರ್ದಂತೆ. ಇದು ಅಜ್ಜಿ ಉವಾಚ. ಆದ್ರೆ ನಮ್ ಅಜ್ಜಿ ಬಾಂಡ್ ಇದನ್ನೇ ಕತೆ ರೂಪದಲ್ಲಿ ಹೇಳ್ತಾಳಂತೆ. ನೋಡೋಣ ಬನ್ನಿ.
ಒಂದಾನೊಂದು ಕಾಲದಲ್ಲಿ ವಿಜಯನಗರ ಅಂತ ಒಂದು ರಾಜ್ಯ ಇತ್ತು. ಅದನ್ನ ಆಳ್ವಿಕೆ ಮಾಡ್ತಿದ್ದದ್ದು ಕೃಷ್ಣದೇವರಾಯ ಅನ್ನೋ ರಾಜ. ನಮ್ ರಾಜ ತುಂಬಾ ಒಳ್ಳೆ ಮನುಷ್ಯ ಅಂತ ಅವನ್ ಪ್ರಜೆಗಳೆಲ್ಲ ಅವನನ್ನ ಬಾಯಿ ತುಂಬಾ ಹೊಗಳ್ತಿದ್ರು. ಆ ರಾಜ ಜನರಿಗೆ ಯಾವಾಗ್ಲೂ ಒಳ್ಳೇದ್ನೇ ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದ. ಅವನ್ ರಾಜ್ಯದಲ್ಲಿ ಎಲ್ಲಾ ಜನರು ತುಂಬಾನೇ ಸಂತೋಷದಿಂದ ಜೀವನ ಮಾಡ್ತಿದ್ರು. ರಾಜ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಜನರಿಗೆ ಕಷ್ಟ ಅನ್ನೋದು ಇದ್ದೇ ಇರತ್ತಲ್ವಾ? ಹಾಗಾಗಿ ನಮ್ ಕಷ್ಟಕ್ಕೆ ಪರಿಹಾರ ಸಿಗುತ್ತೆ ಅನ್ನೋ ಒಂದು ಆಸೆ ಇಟ್ಕೊಂಡು ದಿನ ರಾಜನ್ ನೋಡೋಕೆ ಅಂತ ಜನರು ಆಸ್ಥಾನಕ್ ಬರ್ತಾ ಇದ್ರು. ಆದ್ರೆ ರಾಜನನ್ ನೋಡೋದು ಅಷ್ಟು ಸುಲಭ ಏನಾಗಿರ್ಲಿಲ್ಲ. ರಾಜ ಒಳ್ಳೆಯವನೇ, ಆದ್ರೆ ಅವನ್ ಸುತ್ತ ಇರೋರೆಲ್ಲ ಒಳ್ಳೆಯವರೇ ಆಗಿರ್ಬೇಕು ಅಂತೇನಿಲ್ವಲ್ಲ. ಅಲ್ಲಿ ಕೂಡ ರಾಜನ ಆಸ್ಥಾನದಲ್ಲಿ ದ್ವಾರಪಾಲಕರು ಅಂತಿರ್ತಾರಲ್ಲ, ಅವರು ತೀರಾನೇ ಕೆಟ್ಟೋರಾಗಿದ್ರು. ಅವರು ರಾಜನನ್ನ ನೋಡೋಕ್ ಬರ್ತಾ ಇದ್ರಲ್ಲ ಜನರು, ಅವ್ರ ಹತ್ರ ಹಣ ಕಿತ್ಕೊಳ್ತಾ ಇದ್ರು. ಇದನ್ನೆಲ್ಲ ತುಂಬಾ ದಿನಗಳಿಂದ ಗಮನಿಸ್ತಾ ಇದ್ದ ಚತುರ ಮಂತ್ರಿ ತೆನಾಲಿ ರಾಮಕೃಷ್ಣ ಈ ಸೇವಕರ ಕೆಟ್ಟ ಬುದ್ಧಿಯನ್ನ ಹೇಗಾದ್ರೂ ಮಾಡಿ ತೆಗಿಬೇಕು ಅಂತ ಒಂದು ಉಪಾಯ ಮಾಡ್ದ. ಅದೇ ಸಮಯಕ್ಕೆ ಆ ಊರಿಗೊಂದು ನಾಟಕದ ಕಂಪ್ನಿ ಬಂತು. ಅವ್ರದ್ದು ಪಕ್ಕದ ರಾಜ್ಯ. ಅಲ್ಲಿ ಅವರು ತುಂಬಾನೇ ಹೆಸರು ಮಾಡಿದ್ರು. ಅವ್ರನ್ನ ಆಸ್ಥಾನದಲ್ಲಿ ನಾಟಕ ಪ್ರದರ್ಶನ ಮಾಡಿ ಅಂತ ಕರೆಸ್ಲಾಯ್ತು. ಈ ಸಂದರ್ಭನೇ ಬಳಸ್ಕೊಂಡು ಆ ಬಾಗಿಲು ಕಾಯೋ ದ್ವಾರಪಾಲಕರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ಕೊಂಡ ತೆನಾಲಿ ರಾಮಕೃಷ್ಣ. ಸರಿ, ನಾಟಕಕ್ಕೆನ ದಿನ ನಿಗದಿ ಆಯ್ತು. ಮಹಾರಾಜರು ಕೂಡ ನಾಟಕ ನೋಡೋಕೆ ಅಂತ ಬಂದ್ ಕುಂತ್ರು. ಅಲ್ಲಿರೋರೆಲ್ಲ ನಾಟಕ ಯಾವಾಗ ಶುರುವಾಗುತ್ತೆ ಅಂತ ಕಾಯ್ತಾ ಇದ್ರು. ಇದೇ ಒಳ್ಳೆ ಸಮಯ ಅನ್ಕೊಂಡ ತೆನಾಲಿ ರಾಮ ತಾನು ಕೂಡ ನಾಟಕ ಮಾಡೋಂಥರ ಮುಖಕ್ಕೆ ಬಣ್ಣ ಹಚ್ಕೊಂಡು ಸ್ವಲ್ಪ ತಡ ಮಾಡ್ಕೊಂಡು ಎದುಸಿರು ಬಿಡ್ತಾ ಓಡೋಡಿ ಬಂದ.
ನಾಟಕ ಆಡೋನ್ ಥರ ಮುಖಕ್ಕೆ ಬಣ್ಣ ಹಚ್ಕೊಂಡಿದ್ನಲ್ಲ, ಹಿಂಗಾಗಿ ಸೇವಕರಿಗೆ ಇವನ್ ಗುರ್ತೇ ಸಿಗ್ಲಿಲ್ಲ. ಆಗ ಅವರು ಈ ತೆನಾಲಿನ ಅಲ್ಲೇ ನಿಲ್ಸ್ಕೊಂಡು, ಏಯ್ ಯಾರ್ ನೀನು, ಎಲ್ಲಿಗ್ ನುಗ್ತಾ ಇದೀಯಾ ಅಂತ ಜೋರ್ ಮಾಡ್ಬಿಟ್ರು. ಈ ತೆನಾಲಿ ತುಂಬಾನೇ ಬುದ್ಧಿವಂತ. ಅವನು ಅವ್ರಿಗೆ ಹೇಳ್ದ, ಅಯ್ಯೋ ನಾನು ಕೂಡ ನಾಟಕ ಮಾಡೋನ್ ಸ್ವಾಮಿ, ಬರೋದ್ ಸ್ವಲ್ಪ ತಡ ಆಗೋಯ್ತು, ನನ್ನ ಒಳಗಡೆ ಬಿಡಿ ಅಂತ ಕೇಳ್ಕೊಂಡ. ಆದ್ರೆ ಅವರಿಗೋ ಮೈ ತುಂಬಾ ದುರಾಸೆ, ಹಿಂಗಾಗಿ ಇವನಿಂದಲೂ ಹಣ ಕಿತ್ಕೊಳ್ಳೋ ಕೆಟ್ಟ ಆಲೋಚನೆ ಅವ್ರಿಗೆ ಬಂತು. ಸರಿನಪ್ಪ, ನಿನ್ನ ನಾವು ಒಳಗಡೆ ಬಿಡ್ತೀವಿ, ಆದ್ರೆ ನೀನು ನಮ್ಗೇನ್ ಕೊಡ್ತೀಯಾ ಅಂತ ಕೇಳಿದ್ರು ದ್ವಾರಪಾಲಕರು. ಆಗ ತೆನಾಲಿ ರಾಮ, ಈಗ ನಿಮ್ಗೆ ಕೊಡೋಕೆ ನನ್ನ ಹತ್ರ ಸ್ವಲ್ಪ ಕೂಡ ದುಡ್ಡಿಲ್ಲ ಸ್ವಾಮಿ, ಇವತ್ತಿನ ನಾಟಕದಿಂದ ಬರೋ ದುಡ್ಡಲ್ಲಿ ಅರ್ಧ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ದ. ಇದನ್ನು ಕೇಳಿದ ಸೇವಕ, ಸರಿ ಮಾತಿಗ್ ತಪ್ಪಬೇಡ ಅಂತ ಎಚ್ಚರ ಕೊಟ್ಟು ಒಳಗಡೆ ಹೋಗಕ್ ಬಿಟ್ಟ. ಒಬ್ಬ ಸೇವಕನನ್ನ ಹೇಗೋ ನಿಭಾಯಿಸ್ ಬರುವಾಗ ಇನ್ನೊಬ್ಬ ಸೇವಕ ತಡ್ದ. ಅವನಿಗೂ ಬಂದು ದುಡ್ಡಲ್ಲಿ ಅರ್ಧ ಕೊಡ್ತೀನಿ ಅಂತ ಮಾತ್ ಕೊಟ್ಟು ನಮ್ ತೆನಾಲಿ ನಾಟಕ ಮಾಡ್ತಾ ಇದ್ರಲ್ಲ ಆ ಜಾಗಕ್ ಬಂದ. ವೇದಿಕೆ ಮೇಲೆ ಕೃಷ್ಣ ಪಾರಿಜಾತ ಎಂಬ ನಾಟಕ ಆಗ್ಲೇ ಶುರುವಾಗ್ಬಿಟ್ಟಿತ್ತು. ಶ್ರೀಕೃಷ್ಣ ತನ್ನ ಮುದ್ದಿನ ಹೆಂಡತಿ ರುಕ್ಮಿಣಿಗೆ ದೇವಲೋಕದಿಂದ ಪಾರಿಜಾತ ಅನ್ನೋ ಹೂವನ್ನ ತಂದ್ಕೊಟ್ಟಿದ್ದ. ಆದ್ರೆ ಅವನ್ ಗ್ರಹಚಾರ ಕೆಟ್ಟಿತ್ತೋ ಏನೋ ಗೊತ್ತಿಲ್ಲ, ಈ ವಿಷಯ ಅವನ ಮತ್ತೊಂದು ಹೆಂಡತಿ ಸತ್ಯಭಾಮೆಗ್ ತಿಳಿದ್ಬಿಡ್ತು. ಶುರುವಾಯ್ತು ನೋಡಿ ಸಂಸಾರದಲ್ಲಿ ಗಲಾಟೆ. ನಂಗೂ ಆ ಹೂ ಬೇಕು ಅಂತ ಸತ್ಯಭಾಮೆ ಹಠ ಮಾಡೋಕ್ ಶುರು ಮಾಡ್ಬಿಟ್ಲು. ನೋಡೋ ತನಕ ನೋಡಿದ ಕೃಷ್ಣಂಗೆ ಇವಳ ಹಠ ತುಂಬಾ ಆಗೋಯ್ತು ಅಂತ ಅನ್ನಿಸ್ತು. ಸತ್ಯಭಾಮೆಯ ಕೆನ್ನೆಗ್ ಬಾರಿಸ್ಬೇಕು ಅಂತ ಕೈ ಎತ್ತೋಕ್ ಹೋದ. ಇದನ್ನೆಲ್ಲ ಪರದೆ ಹಿಂದ್ಗಡೆ ಕುತ್ಕೊಂಡು ನೋಡ್ತಾ ಇದ್ನಲ್ಲ ನಮ್ ತೆನಾಲಿ, ಅವನು ಗೂಳಿ ತರ ವೇದಿಕೆ ಮೇಲೆ ನುಗ್ಗಿ ಕೃಷ್ಣಂಗೆ ಜೋರಾಗಿ ಕಾಪಾಳಕ್ ಬಾರಿಸ್ಬಿಟ್ಟ. ಅಲ್ಲಿ ನಾಟಕ ನೋಡೋಕ್ ಬಂದಿದ್ದ ಜನರೆಲ್ಲ ಜೋರಾಗಿ ನಗೋಕ್ ಶುರು ಮಾಡ್ಬಿಟ್ರು. ತೆನಾಲಿಯ ಈ ಅಧಿಕ ಪ್ರಸಂಗತನ ರಾಜಂಗೆ ತುಂಬಾ ಸಿಟ್ಟನ್ನ ತಂದುಬಿಡ್ತು. ಆಗ ಆ ರಾಜ ನಿಂತ ಜಾಗದಲ್ಲಿ ತೆನಾಲಿಗೆ 100 ಚಡಿ ಏಟುಗಳನ್ನ ಕೊಡಿ ಅಂತ ಅವನು ಸೇವಕರಿಗೆ ಹೇಳ್ದ. ಇದನ್ನೇ ಕಾಯ್ತಾ ಇದ್ದ ತೆನಾಲಿ, ರಾಜರೇ ನೀವು ಏನ್ ಶಿಕ್ಷೆ ಕೊಟ್ರು ನಾನು ತಗೊಳಕ್ ರೆಡಿ ಇದ್ದೀನಿ, ಆದ್ರೆ ಒಂದು ಮಾತಿನ ಪ್ರಕಾರ ನಾನು ಏನೇನ್ ತಗೊಳ್ತೀನೋ ಅದರಲ್ಲಿ 2 ಸಮಪಾಲಾಗಿ ಇನ್ನಿಬ್ರಿಗೆ ಹೋಗುತ್ತವೆ, ಇದು ನಿಮ್ ಸೇವಕರಿಗೂ ಗೊತ್ತು, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಕೇಳಿ ನೋಡಿ ಅಂತ ಹೇಳ್ದ. ಸರಿ ನೋಡಿಯೇ ಬಿಡೋಣ, ಇದೇನ ವಿಚಿತ್ರವಾಗಿದೆಯಲ್ಲ ಅಂದ್ಕೊಂಡ ರಾಜ ದ್ವಾರ ಬಾಗಿಲು ಕಾಯ್ತಿದ್ರಲ್ಲ ಸೇವಕರು, ಅವರಿಬ್ರನ್ನು ಒಳಗಡೆ ಕರೆಸ್ದ. ಸೇವಕರು ಒಳಗಡೆ ಬಂದಾಗ ತೆನಾಲಿ ಹೇಳ್ದ, ಮಹಾರಾಜ್ರಿಗೆ ನಮ್ ನಾಟಕ ತುಂಬಾ ಇಷ್ಟ ಆಗಿದೆ, ನಾವು ಏನೇನ್ ಮಾತಾಡಿದ್ವೋ ಅದನ್ನ ಕೇಳ್ಬೇಕಂತೆ, ಒಂದ್ಸಲ ಹೇಳಿದ್ರೆ ಅವರು ಈಗ್ಲೇ ದುಡ್ಡು ಕೊಡ್ತಾರಂತೆ ಅಂತ ಹೇಳ್ದ.
ದುಡ್ಡು ಅಂತಿದ್ದಂಗೆ ಇವರಿಬ್ರು ಏನೇನ್ ಮಾತಾಡಿದ್ರೋ ಅದನ್ನೆಲ್ಲ ರಾಜನ್ ಮುಂದೆ ಹೇಳ್ಬಿಟ್ರು. ಆಗ ಅಲ್ಲಿ ನಿಂತಿದ್ದ ಸರದಾರರು ತೆನಾಲಿ ಮಾಡಿದಂತಹ ಮಂಗಾಟದ ಬಗ್ಗೆ, ರಾಜ ಕೊಟ್ಟಿರೋ 100 ಚೊಡಿ ಏಟಿನ ಬಗ್ಗೆ ಹೇಳಿದ್ರು. ಈ ವಿಷಯ ಕೇಳಿ ಸೇವಕರು ಕಂಗಾಲಾಗೋದ್ರು. ಆಗ ರಾಜಂಗೆ ವಿಷಯ ಗೊತ್ತಾಯ್ತು, ಒಂದಷ್ಟು ಸಿಟ್ಟು ಕೂಡ ಬಂತು. ಸರಿ ಅಂತ ಹೇಳಿ ಇಬ್ರಿಗೂ 50-50 ಚೊಡಿ ಏಟ್ಗಳನ್ನ ಕೊಟ್ಟು ಕೆಲ್ಸದಿಂದ ಹೊರ ಹಾಕ್ಬಿಟ್ಟ ನಮ್ ಕೃಷ್ಣದೇವರಾಯ. ಆಗ ಜನರಿಗೆಲ್ಲ ದುಡ್ಡು ಕೊಡುವಂತೆ ಕಾಟ ಕೊಡ್ತಾ ಇದ್ದವ್ರನ್ನ ತೋರ್ಸಿದ್ಕಾಗಿ ತೆನಾಲಿ ರಾಮಂಗೆ ರಾಜ ತುಂಬಾ ಉಡುಗೊರೆಗಳನ್ನ ಕೊಟ್ಟು ಸನ್ಮಾನ ಕೂಡ ಮಾಡ್ದ. ನೀತಿ: ನಾವು ಕೂಡ ನಮ್ ಕೆಲ್ಸನ ಶ್ರದ್ಧೆಯಿಂದ ಮಾಡ್ಬೇಕು. ಕೆಲ್ಸಕ್ಕೆ ತಕ್ಕ ಪ್ರತಿಫಲ ಬಂದೇ ಬರತ್ತೆ. ಅದನ್ನೆಲ್ಲ ಬಿಟ್ಟು ಕಡಿಮೆ ಸಮಯದಲ್ಲಿ ಹೆಚ್ಚು ದುಡಿಮೆ ಮಾಡ್ತೀನಿ ಅಂತ ಅಡ್ಡದಾರಿ ಹಿಡಿದ್ರೆ ಮಾನನೂ ಹೋಗತ್ತೆ, ಕೆಲ್ಸನೂ ಹೋಗತ್ತೆ, ಶಿಕ್ಷೆನೂ ಆಗತ್ತೆ. ನೀವು ಕೂಡ ಒಳ್ಳೆ ಮಾರ್ಗದಲ್ಲಿ ನಡೀತೀರಲ್ಲ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ. ಹಾ, ಮರಿಬೇಡಿ, ಇದು ಮನುಕುಲದ ಒಳಿತಿಗಾಗಿ.
ಉಪ್ಪು ತಿಂದ್ರೆ ನೀರ್ ಕುಡಿಬೇಕು, ಶಕ್ತಿ ಬೇಕಂದ್ರೆ ಗೋಡಂಬಿ ತಿನ್ಬೇಕು. ಅಯ್ಯೋ ನಿಜ ಕಣ್ರಿ, ಗೋಡಂಬಿ ತಿಂದ್ರೆ ಗುಂಡ್ ಗುಂಡಾಗಿ ಬೆಳಿತಾರಂತೆ. ಆದ್ರೆ ಟೇಸ್ಟ್ ಜೊತೆ ರೇಟ್ ಕೂಡ ಜಾಸ್ತಿ ಅಂತಾರೆ. ಏನು ಗೋಡಂಬಿ ಕತೆ ಅನ್ನೋದನ್ನ ಕೇಳೋಣ.
ಯಪ್ಪ, ನಿನ್ನೆ ಚೆನ್ನಾಗಿರೋ ಗೋಡಂಬಿ 1/4 ಕೆಜಿ ಕೊಡಿ ಅಂದ್ರೆ 250 ರೂಪಾಯಿ ಅನ್ನೋದೆ.
ಮತ್ತೆ ಗೋಡಂಬಿ ಅಂದ್ರೆ ಸುಮ್ನೆನಾ? ಕಮ್ಮಿದು ಸಿಗುತ್ತೆ, ಆದ್ರೆ ಕಮ್ಮಿ ರೇಟ್ಗೆ ಡಮ್ಮಿ ಮಾಲು ಅನ್ನೋ ಥರ ಆಗತ್ತೆ.
ಯಾಕಿಷ್ಟು ರೇಟು ಇದು?
ಗೋಡಂಬಿ ಕತೆ ಕೇಳಿದ್ರೆ ಗಾಬರಿ ಬಿದ್ದೋಗ್ತೀಯಾ.
ಹಂಗಾ? ಸರಿ, ನಂಗೂ ಹೇಳು ಕಾಜು ಕತೆನ.
ಗೋಡಂಬಿ ಡ್ರೈ ಫ್ರೂಟ್ಗಳ ದಾದ, ಅಂದ್ರೆ ತುಂಬಾನೇ ಕಾಸ್ಟ್ಲಿ.
ಓ, ಅದಕ್ಕೇನೆ ರೋಟಿ ಜೊತೆ ಕಾಜು ಮಸಾಲ ತಗೊಂಡ್ರೆ ಹೋಟೆಲ್ ಮುಂದೆ ದೊಡ್ಡ ಬಿಲ್ ಕೊಡೋದಾ? ಮೊದಲು ಯಾರು ಈ ಗೋಡಂಬಿ ತೋಟ ಮಾಡಿದ್ದು?
ಅಯ್ಯೋ ಪೆದ್ದು, ಅದು ಮೊದಲು ಸಿಕ್ಕಿದ್ದು ಪೋರ್ಚುಗೀಸ್ ಪೀಪಲ್ಲು 1563ರಲ್ಲಿ ಗೋವಾಗ್ ಬಂದಾಗ. ಆದ್ರೆ ಅವ್ರಿಗೆ ಇದ್ರ ಬಗ್ಗೆ ಏನೇನೂ ಗೊತ್ತಿರ್ಲಿಲ್ಲ. ತಿನ್ನೋಕು ಬರತ್ತೆ ಅಂತ ಗೊತ್ತಾಗೋ ಹೊತ್ತಿಗೆ 18ನೇ ಶತಮಾನ ಆಗಿತ್ತು.
ರಿಯಲ್ ಪೆದ್ರು ಅವರೇ ಹಾಗಾದ್ರೆ. ಪಾಪ ಅವರು ಗೋಡಂಬಿ ಸಿಪ್ಪೆ ತಿಂದು ಬಾಯಿ ಸುಟ್ಕೊಂಡ್ರೇನೋ, ಅದಕ್ಕೆ ಇದು ತಿನ್ನಕ್ ಬರಲ್ಲ ಅಂತ ಸುಮ್ಮನಿದ್ರೇನೋ.
ಆಗಿರಬಹುದು. ಹಾಗೆ 1920ರಲ್ಲಿ ಗೋಡಂಬಿನ ಪ್ರೊಸೆಸ್ ಮಾಡೋ ಮಷೀನ್ ತಂದ್ರು. ಅದಾದ್ಮೇಲೆ ಮಾರ್ಕೆಟಲ್ಲಿ ಕಾಜುದೆ ಕಾರ್ಬಾರ್.
ಗೋಡಂಬಿ ಸಿಪ್ಪೆ ವೇಸ್ಟ್ ಅಲ್ವಾ?
ನೋಡು, ಈ ಗೋಡಂಬಿಲಿ ವೇಸ್ಟ್ ಅನ್ನೋದು ಇಲ್ವೇ ಇಲ್ಲ. ಆಗಿನ ಕಾಲದಲ್ಲೇ ಅಮೆರಿಕಾದಲ್ಲಿರೋ ಭಾರತೀಯರು ಇದ್ರ ಸಿಪ್ಪೆನ ಮನೆಗಂಟಿಸ್ತಾ ಇದ್ರು. ಇದರಿಂದ ಮನೆ ಸೂಪರ್ ಆಗಿ ಕಾಣಿಸೋದ್ರ ಜೊತೆಗೆ ಯಾವ ಕೀಟ ಕೂಡ ಮನೆ ಕಡೆ ಕಾಲ್ ಹಾಕ್ತಿರ್ಲಿಲ್ಲ.
ಹಾಗಾದ್ರೆ ಗೋಡಂಬಿ ಮೂಲ ಭಾರತ ಅಲ್ಲ ಅನ್ನು.
ಅಲ್ಲ, ಗೋಡಂಬಿ ಅಪ್ಪನ ಮನೆ ಸೌತ್ ಅಮೆರಿಕಾ. ಆಮೇಲೆ ಅಲ್ಲಿ ಬಂದಿದ್ದ ಸ್ಪ್ಯಾನಿಷ್ನವರು ಮಧ್ಯ ಅಮೆರಿಕಾಗೆ ತಂದ್ರು. ಅಲ್ಲಿಂದ ಪೋರ್ಚುಗೀಸರು ಆಫ್ರಿಕಾ ಮತ್ತೆ ನಮ್ಮ ಭಾರತಕ್ಕೆ ತಂದ್ರು.
ಕೆಲವೊಮ್ಮೆ ಪರದೇಶಿಗಳು ಒಳ್ಳೆ ಕೆಲಸ ಮಾಡ್ತಾರೆ ಅಂತಾಯ್ತು. ನಮ್ಮ ದೇಶದಲ್ಲಿ ಎಲ್ಲಿ ಜಾಸ್ತಿ ಬೆಳೆಯೋದು?
ಗೋವಾ, ಕೇರಳ, ಮಹಾರಾಷ್ಟ್ರ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಬೆಳೀತಾರೆ.
ಹಾಗೆ ಇದರ ನಾಮಕರಣದ ಬಗ್ಗೆ ಏನು ಗೊತ್ತು?
ಹಾ, ಸ್ಪ್ಯಾನಿಷಲ್ಲಿ ಇದಕ್ಕೆ ಕಾಹೋಯ್ ಅಂದ್ರೆ ಬ್ರೆಜಿಲಲ್ಲಿ ಅಕಾಜು ಅಂತಾರೆ.
ಹಾಗೆ ಪೋರ್ಚುಗೀಸ್ ಜನ ಕಾಜು ಅಂದ್ರೆ ಇಂಗ್ಲಿಷ್ ಹೈಕ್ಳು ಕ್ಯಾಶ್ಯೂ ಅಂತಾರೆ. ನಮ್ ಜನ ಗೋಡಂಬಿ, ಗೇರು ಬೀಜ ಅಂತೆಲ್ಲ ಕರೀತಾರೆ.
ಕಾಜು ಒಂದು ನಾಮ ಹಲವು ಅನ್ನೋ. ನಮ್ಮ ದೇಶದಲ್ಲಿ ಅದನ್ನ ತಯಾರು ಮಾಡೋಕೆ ಯಾರು ಶುರು ಮಾಡಿದ್ದು?
ಮೊನ್ನೆ ಪ್ರವಾಹ ಬಂದು ಕ್ಲೀನ್ ಕಿಷ್ಣಪ್ಪ ಆಯ್ತಲ್ಲ ಚೆನ್ನೈ, ಅಲ್ಲಿದ್ದ ಸ್ವಾಮಿನಾಥನ್ ಅನ್ನೋರು 1920ರಲ್ಲಿ ಕೇರಳ ಅಲ್ಲಿ ಮೊದಲು ಗೋಡಂಬಿ ಪ್ರೊಸೆಸ್ ಮಾಡೋ ಯೂನಿಟ್ ತೆಗೆದ್ರು. ಜಸ್ಟ್ 4 ವರ್ಷದಲ್ಲಿ ಅಂದ್ರೆ 1924ರಲ್ಲಿ ನಮ್ ದೇಶ ಗೋಡಂಬಿನ ಪ್ರೊಸೆಸ್ ಮಾಡಿ ಬೇರೆ ದೇಶಕ್ಕೆ ಕಳಿಸೋದ್ರಲ್ಲಿ ಟಾಪ್ ಆಗೋಯ್ತು. ಕಾಜು ರುಚಿಗೆ ಎಲ್ಲಾ ದೇಶದವರು ಜೈ ಹೋ ಅಂದ್ರು.
ಗ್ರೇಟ್. ಪ್ರೊಸೆಸ್ ಮಾಡೋಕೆ ತುಂಬಾನೇ ಗೋಡಂಬಿ ಬೇಕಲ್ವಾ? ಅಷ್ಟೆಲ್ಲ ಬೆಳೀತಿದ್ರ ನಮ್ಮ ದೇಶದಲ್ಲಿ?
ಉತ್ಪಾದನೆ ಮಾಡೋದ್ರಲ್ಲಿ ನಾವು 5ನೇ ಸ್ಥಾನದಲ್ಲಿದ್ರೆ ಅದನ್ನ ಪ್ರೊಸೆಸ್ ಮಾಡೋದ್ರಲ್ಲಿ ನಂಬರ್ 1. ಭಾರತಕ್ಕೆ ಆಫ್ರಿಕಾ, ರಷ್ಯಾದಿಂದ ಇವತ್ತಿಗೂ ಕೂಡ ಪ್ರೊಸೆಸ್ ಮಾಡ್ಕೊಡಿ ಸರ್ ಅಂತ ಕಳಿಸ್ತಾರೆ ಗೊತ್ತಾ?
Wow, amazing.
ಹೌದು, ಮತ್ತೆ ಇಡೀ ಜಗತ್ತು ತಿನ್ನೋ ಗೋಡಂಬಿಲಿ 70% ಭಾರತದಲ್ಲೇ ಪ್ರೊಸೆಸ್ ಆಗೋದು. ಒಟ್ಟು 10 ಲಕ್ಷ ಟನ್ ನಮ್ ದೇಶದಿಂದಾನೇ ಆಗತ್ತೆ.
ಗೋಡಂಬಿಯಿಂದ ಬಾರಲ್ಲಿ ಸಿಗೋ ಕಷಾಯನೂ ಮಾಡ್ತಾರಂತೆ, ಹೌದಾ?
ಹಾ, ಚೆನ್ನಾಗಿ ತಿಳ್ಕೊಂಡಿದೀಯಾ. ಅಷ್ಟೇ ಅಲ್ಲ, ಇದ್ರ ಸಿಪ್ಪೆಯಿಂದ ತೆಗೆದ ಎಣ್ಣೆನ ಫರ್ನಿಚರ್ಸ್ಗೆ ಹೊಡಿತಾರೆ. ವರ್ಷಗಟ್ಲೆ ಅದು ಚೆನ್ನಾಗಿರತ್ತೆ, ಕೀಟ ಕಾಟ ಕೊಡೋ ಸೀನೇ ಇಲ್ಲ.
ಎಷ್ಟು ಜನರಿಗೆ ಕೆಲಸ ಕೊಟ್ಟಿರ್ಬೋದು ಅಲ್ವಾ ಈ ಗೋಡಂಬಿ ಉದ್ಯೋಗ?
ನಿಜ, ಬಟ್ ಜನ ಕೈ ಸುಡತ್ತೆ, ಅಲರ್ಜಿ ಆಗತ್ತೆ ಅಂತಾರೆ. ಆದ್ರೆ ನೋವಲ್ಲಿ ನೋಟಿದೆ.
ಎಲ್ಲ ಕೇಳಿ ನಂಗೂ ಗೋಡಂಬಿ ಮೇಯೋ ಆಸೆ ಆಗ್ತಾ ಇದೆ. ಶೆಟ್ರಂಗಡಿಗೆ ಹೋಗಿ ಈಗ ತರೋದೆ, ತಿಂದು ತೇಗೋದೆ.
ಮನೇಲಿ ಪಾಯಸ, ಕೇಸರಿಬಾತ್, ಬರ್ಫಿ ಮಾಡ್ದಾಗ್ಲೆಲ್ಲ ಹೆಂಗ್ ಮರಿದೆ ಗೋಡಂಬಿ ಹಾಕ್ತಿರೋ ಅದೇ ಥರ TV on ಮಾಡಿದಾಗ ಸರಳ ಜೀವನ ಚಾನೆಲ್ ಹಾಕೋದನ್ನ ಮರಿಬೇಡಿ, ಆಯ್ತಾ? ನಾಳೆ ಸಿಗ್ತೀನಿ, ಅಲ್ಲಿ ತನಕ ಟಾಟಾ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.